ಸರ್, ಇದು ಆ್ಯಕ್ಚುಲಿ ನ್ಯೂಸ್ ಮಾಡ್ತಾರೋ ಯಾರು ನ್ಯೂಸ್ ಚಾನಲ್ ಅವರು, ಅವ್ರಿಗೆ ಮಾಹಿತಿಯಲ್ಲಿ ಸಿಕ್ಕಿದೆಯೋ ನನಗಂತೂ ಗೊತ್ತಿಲ್ಲ, ಆಯಿತಾ? ಒಂದು ಸರ್, ಇವಾಗ ಒಂದು ಕಡೆ ಪವಿತ್ರ ಗೌಡನ್ನ ಹೆಂಡ್ತಿ, ಎರಡನೇ ಹೆಂಡ್ತಿ ಅಂತ ಹೇಳ್ತಾರೆ. ಎರಡನೇ ಹೆಂಡ್ತಿ ಕೊಲೆ ಮಾಡೋಕ್ಕೆ ಇದು ಇಂಪಾರ್ಟೆಂಟು ಸಾಕ್ಷಿ ಅಂದ್ಬಿಟ್ಟು ಸರ್ ಹೇಳ್ತಾರೆ. ಸರ್ ಅಲ್ಲ, ಇವಾಗ ನಾನು ಹೇಳ್ತಕ್ಕಂಥದ್ದು ದರ್ಶನ್ ಅವರೇ ಒಪ್ಕೊಂಡಿಲ್ಲ ಎರಡನೇ ಹೆಂಡ್ತಿ ಅಂತ, ಆಯಿತಾ? ಏನು ಹೇಳಿರ್ತಕ್ಕಂಥದ್ದು ಪವಿತ್ರ ಅವರು ಪ್ರೀತಿಯಿಂದ ಇದ್ದೀವಿ, ಲವ್ಲಿಯಿಂದ ಇದ್ದೀವಿ ಅಂತ ಹೇಳಿದ್ದಾರೆ. ಅವಳಿಗೇನು ತಾಳಿ ಕಟ್ಟಿ ಗಂಡ ಅಂತ ಇವರು ಒಪ್ಕೊಂಡಿಲ್ಲ, ಹೆಂಡ್ತಿ ಅಂತ ಅವರು ಒಪ್ಕೊಂಡಿಲ್ಲ. ಪ್ರೀತಿಯಿಂದ ಇರ್ಬೋದು, ಹೋಗಿ ಊಹೆ ಮಾಡ್ಬೋದು. ಪ್ರೀತಿಲಿ ತುಂಬ ಪ್ರೀತಿ ಜಾಸ್ತಿ ಆಗ್ಬಿಟ್ರೆ, ಲವ್ ಆಗ್ಬಿಟ್ರೆ ನಡಿಬೋದು, ನಡಿಬೋದು, ಅದರಲ್ಲಿ ಏನಿಲ್ಲ. ನಡೀತಾನೂ ಇರ್ಬೋದು, ಯಾಕೆಂದರೆ ನಾನು ಅಲ್ಲಿರಲಿಲ್ಲ, ಆಯಿತಾ?
ಅಲ್ಲ, ಈಗ
ಊಹಾಪೋಹಗಳನ್ನು ಮಾಡ್ಕೋಬೋದು, ಬೇಜಾರು ಮಾಡ್ಕೋಬೋದು ಸರ್, ಅದರಲ್ಲಿ ಏನಿಲ್ಲ. ಮೀಡಿಯಾದವರು ಮಾಡ್ಕೊಂಡಿದ್ದಾರೆ ಅವರು ಆಲ್ಮೋಸ್ಟ್ ಅವ್ರಿಗೇನು ಪಕ್ಕಾ ಮಾಹಿತಿ ದರ್ಶನ್ ಅವರೇ ಬಂದು ಹೇಳ್ಬಿಟ್ಟಿದ್ರಾ? ಏನಿಲ್ಲ. ಅವರು ಒಳಗಡೆ ಹೋದ್ಮೇಲೆ ಪ್ರತಿಯೊಬ್ಬರು ಏನೇ ಅವ್ರು ಒಂದು ಚಿಕ್ಕ ಚಿಕ್ಕ ಮಾಡಿದ್ದನ್ನು ಎಲ್ಲನೂ ತೆಗಿತಾ ಇದ್ದಾರೆ. ಅವರು ಏನೋ ಆ ಟೈಮಲ್ಲಿ ಚಿಕ್ಕದು ನಡೆದಿತ್ತು, ಈಗ ಅದನ್ನು ದೊಡ್ಡ ಆರೋಪವಾಗಿ ಮಾಡಿ ತೋರಿಸ್ತಾ ಇದ್ದಾರೆ.
ಅಲ್ಲ ಸರ್, ಈಗ ಏನ್ ಪ್ರಶ್ನೆ ಬರ್ತಾ ಇದೆ ಅಂತಂದ್ರೆ, ದರ್ಶನ್ ಅವರು ಈ ಹಿಂದೆ ಅವರ ಪತ್ನಿಯ ಮೇಲೆ ಏನೋ ಒಂದು ಹಲ್ಲೆ ಮಾಡಿ ಒಂದು ಜೈಲಿಗೆ ಸೇರಿದ್ರು.
ಹ್ಞೂ ಹ್ಞೂ ಹ್ಞೂ
ಆಗ ಅವ್ರನ್ನ ಕರೆದು ಅವ್ರಿಗೆ ಒಂದು ಸಾರಥಿ ಎನ್ನುವಂತ ಸಿನಿಮಾವನ್ನ ಮಾಡಿ ಮತ್ತೆ ಒಂದು ಚಾರ್ಮನ್ನ, ಈ ಒಂದು ದೊಡ್ಡ ಹೀರೋವನ್ನು ಚಾರ್ಮನ್ನ ದಿನಕರು ತಂದು ಕೊಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ನವಗ್ರಹ ಎನ್ನುವಂತ ಸೂಪರ್ ಡೂಪರ್ ಹಿಟ್ ಸಿನಿಮಾವನ್ನ ಮಾಡ್ಕೊಟ್ಟಿದ್ರು.
ಹ್ಞೂ ಹ್ಞೂ ಸಾರಥಿ ಸಿನಿಮಾ, ಹೌದು.
ಸಾರಥಿ ಸಿನಿಮಾ ಡೈರೆಕ್ಷನ್ ಮಾಡಿದ್ದೆ ಅವರ ತಮ್ಮ ದಿನಕರ್ ತೂಗುದೀಪ್ ಅವರು.
ದಿನಕರ್ ತೂಗುದೀಪ ಅವರು, ಹೌದು
ಅವ್ರಿಗೆ ಮತ್ತೆ ಮಾರ್ಕೆಟ್ ಅನ್ನ ತಂದು ಕೊಟ್ಟಂತವ್ರು ದಿನಕರ್ ತೂಗುದೀಪ್ ಅವರು. ಅಂತಹ ಒಂದು ತನ್ನ ತಮ್ಮನಿಗೆ ಒಂದೇ ಒಂದು ಏನಾದ್ರೂ ಒಂದು ಅವ್ರಿಗೆ ಒಂದು ಸಹಾಯವನ್ನ ಮಾಡ್ಬೋದಾಗಿತ್ತಲ್ಲ ಅಂತ ಅನೇಕರು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಹೌದೌದು, ಖಂಡಿತ. ಹ್ಞೂ ಸರ್, ಈಗ ಸಹಾಯ ಮಾಡೋಕ್ಕೆ ಸರ್ ಏನಪ್ಪ ಅಂತಂದರೆ, ಇವಾಗ ತಮ್ಮ ಅಕಸ್ಮಾತು ಅಣ್ಣ ತಮ್ಮಂದಿರು ಏನೇ ಆದ್ರೂ ಪ್ರಾಬ್ಲಮ್ಸ್ಗಳಾದಾಗ, ತುಂಬ ಪ್ರಾಬ್ಲಮ್ಸ್ಗಳಾದಾಗ ಆಲ್ಮೋಸ್ಟ್ ನನ್ನ ಪ್ರಕಾರ ಅವ್ರಿಗೆ ಎಂಥ ದ್ವೇಷ ಇದ್ರೂ ಕೂಡ ಏನಾದರೂ ಸಹಾಯವನ್ನು ಮಾಡ್ತಾರೆ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಆದರೆ ಇವಾಗ ಎಲ್ಲವೂ ಕೂಡ ತುಂಬ ಚೆನ್ನಾಗಿದ್ದಾರೆ ಅವರು, ದಿನಕರ್ ಅವರು ಎಲ್ಲ ಅವ್ರಿಗೆ ಬೇಕಾಗಿರೋದು ಆಲ್ಮೋಸ್ಟು ನೋಡೋಕೆ ಹೊರಗಡೆಗೆ ಒಂದು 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 ಇದರಲ್ಲಿ ಇದ್ದಾರೆ. ಹಾಗಾಗಿ ಅವ್ರಿಗೆ ಮಾಡಬೇಕು ಅಂತ ಅನ್ಸಿಲ್ವೋ, ನಾವು ಮಾಡಿಲ್ಲ ಅಂತ ನನಗನ್ಸುತ್ತೆ ಸರ್.
ಅಷ್ಟೇ ಅಲ್ಲದೆ ಇನ್ನೂ ಕೆಲವೊಂದಷ್ಟು
ಸರ್ ಸಪೋರ್ಟ್ಗೆ ಅಂದರೆ ಸರ್, ಇವಾಗ ಹೆಂಗೆ ಇವಾಗ ಅವರು ಜೈಲ್ಗೆ ಹೋಗಿದ್ದಾರೆ ಅಂದ್ಬಿಟ್ಟು ಅವ್ರ ಜೊತೆಲಿ ಇವರು ಹೋಗೋಕ್ಕಾಗತ್ತಾ? ಅಥವಾ ಇದು ಸ್ಟೇಷನ್ ಮುಂದೆ ಬಂದು ನಿಂತ್ಕೊಂಡು ಮೀಡಿಯಾದವ್ರು ಪೋಸ್ ಕೊಡೋಕ್ಕಾಗತ್ತಾ? ನೋಡಿ, ಅವ್ರು ನನಗೆ ಸಹಾಯ ಮಾಡಿದ್ರು, ಇವಾಗ ನನಗೆ ಅವ್ರು ಅದಕ್ಕೋಸ್ಕರ ಬಂದು ಜೈಲ್ ಮುಂದೆ ನಿಂತ್ಕೊಂಡಿದ್ದೇನೆ ಪೋಸ್ ಕೊಡೋಕ್ಕಾಗತ್ತಾ?
ಅಲ್ಲ, ಪೋಸ್ಟ್ ಕೊಡೋದಲ್ಲ, ಇದುವರೆಗೂ ದರ್ಶನ್ ಅವರ ಬೆಂಬಲವಾಗಿ ಒಂದೆರಡು ಮಾತುಗಳನ್ನು ಕೂಡ ಇದುವರೆಗೂ ಎಲ್ಲೂ ಕೂಡ ಆಡಿಲ್ಲ.
ಆಗಲ್ಲ. ಹ್ಞೂ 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 ಹ್ಞೂ
ಸೋಷಿಯಲ್ ಮೀಡಿಯಾಗಳಲ್ಲಿ ಒಂದು ಪೋಸ್ಟ್ ಕೂಡ ಹಾಕಿಲ್ಲ.
ಹ್ಞೂ ಇಲ್ಲ, ಈಗ ಬೆಳಿಗ್ಗೆ ರಚಿತಾರಾಮ್ ಅವರು ಇದು ಮಾಡಿದ್ದಾರೆ.
ಇದು.
ಆಮೇಲೆ ಚಿಕ್ಕಣ್ಣ ಅವ್ರನ್ನಂತೂ ಅಲ್ಲಿಗೆ ಇದು ಸ್ಟೇಷನ್ ಹತ್ರ ಕರೆದಿದ್ರು. ಇನ್ನಿರ್ತಕ್ಕಂಥವ್ರು ಅಂದರೆ ತೆರೆಮರೆಯಲ್ಲಿ ಸ್ನೇಹಿತರಾದಂಥವ್ರು ಮಾಡ್ತಾರೆ ಸರ್, ಮಾಡೇ ಮಾಡ್ತಾರೆ. ಆದರೆ ಏನಪ್ಪ ಅಂತಂದರೆ ಹೊರಗಡೆ ತೋರಿಸ್ಕೊಳಕ್ಕೆ ಹೋಗ್ಲಿಲ್ಲ ಅಷ್ಟೇ, ಮಾಡ್ತಾರೆ ಸರ್. ಯಾಕೆಂದರೆ ಈಗ ಸುಮಲತಾ ಮೇಡಮು, ಅಭಿಷೇಕು ಇವ್ರಿಗೆಲ್ಲ ತುಂಬ ಸಹಾಯವನ್ನು ಮಾಡಿದ್ದಾರೆ. ಅವ್ರು ತೆರೆಮರೆಯಲ್ಲಿ ಮಾಡ್ತಾರೆ ಸರ್ ಸಹಾಯವನ್ನು. ಅದು ನಾವು ಹೊರಗಡೆ ಏನು ಬೇಕಾದರೂ ಮಾತಾಡ್ಕೋಬೋದು, ಒಳಗಡೆ ಅವ್ರು ಮಾಡುವಂಥ ಕೆಲಸಗಳನ್ನು ಮಾಡಿರ್ತಾರೆ ಸರ್.